ಸಮಸ್ತ ನಾಡಿನ ಕರ್ನಾಟಕ ಜನತೆಗೆ SPSuryam ಮಾಡುವ ನಮಸ್ಕಾರಗಳು. ಶುಭೋದಯ, ಶುಭ ದಿನ. ಇವತ್ತಿನ ವಿಷಯದಲ್ಲಿ, ಇವತ್ತಿನ ಸಂಚಿಕೆಯಲ್ಲಿ ಹೇಳಬೇಕಂತಂದರೆ, ಸಂಗೀತ ಕಲಿಯೋರಿಗೆ, ಹಾಡು ಕಲಿಯೋರಿಗೆ ಯಾವ ಥರ ಹಾಡುಗಳನ್ನು ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ನಿಮಗೆ ಯಾವುದು ಇಷ್ಟವಾದ ಹಾಡುಗಳು ಇರುತ್ತೆ, ಆದಷ್ಟು ಹಳೆಯ ಹಾಡುಗಳು ಮತ್ತು ಹೊಸ ಹಾಡುಗಳು, ಲೋ ಪಿಚ್ಚಿಂದ ಮತ್ತು ಹೈ ಪಿಚ್ಚಿಂದ ಎರಡು ಇರತಕ್ಕಂಥ ಹಾಡುಗಳನ್ನು ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ರಾಗ ಬೇಗ ಕುಂತ್ಕೊಳ್ಳುತ್ತೆ ಫ್ರೆಂಡ್ಸ್. ಆಮೇಲೆ ನಿಮಗೆ ಹಾಡಲಿಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ, ನಾನಿವತ್ತು ಪುರಂದರ ವಿಠಲನ ಹಾಡು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸಿ ಅಶ್ವಥ್ ಸರ್ ಅವರು ಹಾಡಿರೋದು ತಾರಕ ಬಿಂದಿಗೆಯ. ತಾರಕ ಬಿಂದಿಗೆಯ ನೀವು ಕೇಳಿರ್ತೀರ ಮೋಸ್ಟ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಎರಡೂ ಬರುತ್ತೆ, ಇದರಲ್ಲಿ ಹೈ ಪಿಚ್ ಮತ್ತು ಲೋ ಪಿಚ್ ಎರಡೂ ಬರುತ್ತೆ. ನೋಡಿ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ, ಬಿಂದಿಗೆ ಒಡೆದರೆ ಅದೇ ಕಾಸು, ಬಿಂದಿಗೆ ಒಡೆದರೆ ಒಂದೇ ಕಾಸು, ತಾರೆ ಬಿಂದಿಗೆಯ, ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ. ಅಂದರೆ ಫ್ರೆಂಡ್ಸ್, ಇದರಲ್ಲಿ ಎರಡು ಇದೆ ನೋಡಿ, ಲೋ ಪಿಚ್ಚು ಮತ್ತು ಬರ್ತಾ ಬರ್ತಾ ಹೈ ಪಿಚ್ ಬರುತ್ತೆ. ಈ ಥರದ ಹಾಡುಗಳನ್ನೇ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆದಷ್ಟು ಬೇಗ ನಿಮ್ಮ ರಾಗ ಕೂರುತ್ತೆ. ಆಮೇಲೆ ಯಾವುದೇ ಹಾಡು ಕೊಟ್ಟರು, ತುಂಬ ಹೈ ಪಿಚ್ ಹಾಡುಗಳು ಕೊಟ್ಟರು ನಿಮಗೆ ಹಾಡಲಿಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೆ ಮುಂದುವರ್ಸಿದ್ರೆ, ರಾಮನಾಮವೆಂಬೋ ರಾಮನಾಮವೆಂಬೋ ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ, ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ, ಗೋವಿಂದ ನಾಮವುಳ್ಳ ಗೋವಿಂದ ನಾಮವುಳ್ಳ ಗುಣವುಳ್ಳ ನೀರಿಗೆ ತಾರೆ ಬಿಂದಿಗೆಯ, ತಾರೆ ಬಿಂದಿಗೆಯ. ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ. ಪುರಂದರ ವಿಠಲನಿಗೆ ಅಭಿಷೇಕ ಮಾಡುವೆ, ಪುರಂದರ ವಿಠಲನಿಗೆ ಅಭಿಷೇಕ ಮಾಡುವೆ ತಾರೆ ಬಿಂದಿಗೆಯ, ತಾರೆ ಬಿಂದಿಗೆಯ. ಇದೇ ಥರ ಪ್ರಾಕ್ಟೀಸ್ ಮಾಡ್ತಾಯಿರಿ ಫ್ರೆಂಡ್ಸ್. ಇದನ್ನು ಒಂದೇ ಸತಿ ಅಲ್ಲ, ಒಂದು 5 ಸತಿ, 10 ಸತಿ, 20 ಸತಿ ಹೇಗೆ ಮಾಡ್ತಾ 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 ಲೋ ಪಿಚ್ಚಿಂದ ಹೈ ಪಿಚ್, ಲೋ ಪಿಚ್ಚಿಂದ ಹೈ ಪಿಚ್ ಮಾಡ್ತಾ ಮಾಡ್ತಾ ಮಾಡ್ತಾಯಿದ್ರೆ ನಿಮ್ಮ ರಾಗ ಒಂದು ಸತಿ ಅಲ್ಲ, 2 ಸತಿ ಅಲ್ಲ, ಒಂದು 5ನೇ ಸತಿಗಾದರೂ ಒಂದೊಂದೊಂದಾಗಿ ಬರ್ತಾ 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 ಕೊನೆಗೆ ಕರೆಕ್ಟಾಗಿ ಹಾಡೋದು ಕಲಿಬೋದು. ನೋಡಿ, ಇದರಲ್ಲಿ ಕರೆಕ್ಟಾಗಿದೆ. ಈ ಥರ ಹಾಡುಗಳನ್ನು ಚೂಸ್ ಮಾಡಿ ಫ್ರೆಂಡ್ಸ್. ಈ ಥರ ಹಾಡುಗಳು ಚೂಸ್ ಮಾಡಿ ನೀವು ಹಾಡೋದ್ರಿಂದ ಸಂಗೀತ ಹಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರಗಳು ಫ್ರೆಂಡ್ಸ್.